ನಮಸ್ಕಾರ ಫ್ರೆಂಡ್ಸ್, ಈಗ ಅವರೆಕಾಳು ವಡೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಎರಡು ಹಸಿಮೆಣಸಿನ್ಕಾಯಿ, ಗುಂಟೂರು ಬ್ಯಾಡಗಿ ಎರಡೆರಡು ತೊಗೊಂಡಿದ್ದೀನಿ, ಶುಂಠಿ, ಜೀರಿಗೆ, ಅವರೆಕಾಳು, ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲ ರುಬ್ ಇದೆಲ್ಲ ರುಬ್ಕೊಂಡ್ಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ವಡೆ ಹಿಟ್ಟ ಕಲ್ಸ್ಕೊಳ್ಳೋದು. ಈಗ ರುಬ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ ಇದಿಷ್ಟು ರುಬ್ಕೋರ ಫಸ್ಟು. ಇದು ರುಬ್ಕೊಂಬರ್ತೀನಿ. ಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ ಇದಿಷ್ಟು ರುಬ್ಕೊಂಡಿದ್ದೀನಿ. ಇದಕ್ಕೆ ಅವರೆಕಾಳು ಹಾಕೋತಾ ಇದ್ದೀನಿ.
ಅದಕ್ಕೆ ನೀರಿಗೆ ಹೇಳ್ಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನ ರುಬ್ಕೊಂಬರ್ತೀನಿ. ಅದನ್ನೇ ಹೇಳ್ತಾ ಇದ್ದೀನಿ. ಈಗ ರುಬ್ಕೊಂಬಂದಿರೋದನ್ನ ಹಿಟ್ಟನ್ನ ಈಗ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಎಲ್ಲಾನು ಇದು ಮಾಡಿಕೊಂಡೆ. ಈಗ ಇದಕ್ಕೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಹ್ಞೂ ಇದು ಸ್ವಲ್ಪ ನೀರು ತೆಳು ಬಂದರೆ ಅದಕ್ಕೆ ಒಂಚೂರು ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಬಿಟ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ. ಈಗ ಎಲ್ಲ ಉಂಡೆ ಕಟ್ಕೋತೀನಿ. ಹಾಂ, ಉಂಡೆ ಕಟ್ಕೊಂಡು ವಡೆ ಹಾಕೊಳ್ಳೋಕ್ಕೆ ಹೋಗಿ. ಈಗ ಎಲ್ಲ ಉಂಡೆ ಕಟ್ಕೋತಾ ಇದ್ದೀನಿ ನೋಡಿ. ಇದನ್ನು ರುಬ್ಬಿರುವಂಥ ಅವರೆಕಾಳು, ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಉಪ್ಪು ಎಲ್ಲ ಹಾಕಿರೋದನ್ನ ಉಂಡೆ ಕಟ್ತಾ ಇದ್ದೀನಿ.
ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈಗ ವಡೆ ಎಲ್ಲ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಹಾಕಿದ್ದೀನಿ. ಈಗ ಪುನಃ ನಿಮಗೆ ತೋರಿಸ್ತದೆ, ಹಾಕ್ತಾ ಇದ್ದೀನಿ ನೋಡಿ. ವಡೆ ಸೂಪರ್ ಬರುತ್ತೆ. ಇದನ್ನ ತಿರುವು ಹಾಕೋತಾ ಇದ್ದೀನಿ. ನೀಟಾಗಿ ತಿರುವು ಹಾಕೊಂಡು ತಿರುವು ಹಾಕೋಬೇಕಾಗಿದೆ. ತಿರುವು ಹಾಕೋತಾ ಇದ್ದೀನಿ. ಇದು ಇನ್ನೊಂದು ಸ್ವಲ್ಪ ಬೇಯಬೇಕು ನೋಡಿ. ಎಲ್ಲ ಬೆಂದೈತೆ. ಸರ್ವ್ ಮಾಡಿ ಎತ್ ಎತ್ಕೋತಾ ಇದ್ದೀನಿ ಎಲ್ಲನೂ. ಎತ್ಕೊಂಡು ಈಗ ನಾನು ನಮ್ಮ ಹುಡುಗನ್ಗೆ ಕೊಡ್ತಾ ಇದ್ದೀನಿ ಸರ್ವ್ ಮಾಡಿ. ತಗಪ್ಪ, ತಿಂದು ಹೆಂಗಿದೆ ಅಂತ ಹೇಳಪ್ಪ.
ಫ್ರೆಂಡ್ಸ್, ತುಂಬಾ ತುಂಬಾ ಚೆನ್ನಾಗಿದೆ ಅವರೆಕಾಯಿ ವಡೆ. ಮಾಡಿ ನೀವು ತಿಂದು ನೋಡಿ, ಸೂಪರ್ ಆಗಿದೆ. ಹಂಗೆ ಕಮೆಂಟ್ ಮಾಡಿ.